ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಬೆಂಗಳೂರಿನ ಎಟಿಎಂ ದರೋಡೆ ಪ್ರಕರಣ ರಾಷ್ಟ್ರಮಟ್ಟದಲ್ಲಿ ಚರ್ಚೆಗೆ ಗ್ರಾಸವಾಗಿತ್ತು, ವಿಪರೀತ ಸುದ್ದಿಯಾಗಿತ್ತು. ಮತ್ತೊಮ್ಮೆ ಬೆಂಗಳೂರು ರಾಷ್ಟ್ರಮಟ್ಟದಲ್ಲಿ ಸುದ್ದಿಗೆ ಗ್ರಾಸವಾಗುವಂತೆ ಈ ದರೋಡೆ ಪ್ರಕರಣ ಮಾಡಿಬಿಟ್ಟಿತ್ತು. ಈ ಪರಿಯಾದಂತಹ ಚರ್ಚೆ ಆಗೋದಕ್ಕೆ ಕಾರಣ, ಹಾಡ ಹಗಲೆ ಜನನಿಬಿಡ ಪ್ರದೇಶದಲ್ಲಿ, ಜನ ಆರಾಮಾಗಿ ಓಡಾಡುವಂತ ಪ್ರದೇಶದಲ್ಲಿ ಇಂಥದ್ದೊಂದು ಇನ್ಸಿಡೆಂಟ್ ನಡೆದು ಹೋಗ್ಬಿಟ್ಟಿತ್ತು. ಅಂತಿಮವಾಗಿ ಈ ದರೋಡೆ ಪ್ರಕರಣವನ್ನ ಭೇದಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಹಾಗಾದ್ರೆ ಪೊಲೀಸರು ಯಾವ ರೀತಿಯಾಗಿ ಪ್ರಕರಣವನ್ನ ಭೇದಿಸಿದ್ರು, ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಒಂದಷ್ಟು ವಿವರವನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಬಂಧುಗಳೇ, ದರೋಡೆ ಹೇಗಾಯ್ತು ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಯಾರಿಗಾದ್ರೂ ಗೊತ್ತಿಲ್ಲ ಅಂತಂದ್ರೆ ಶಾರ್ಟ್ ಆಗಿ ವಿವರಿಸಿ ಅದಾದ ಬಳಿಕ ಉಳಿದ ವಿಚಾರಕ್ಕೆ ನಾನು ಬರ್ತೀನಿ. ನವೆಂಬರ್ 19ನೇ ತಾರೀಕು ಮಧ್ಯಾಹ್ನ 1:30 ಸುಮಾರಿಗೆ ಸಿಎಂಎಸ್ ವಾಹನ, ಅಂದ್ರೆ ATM ಗೆ ಹಣ ತುಂಬಿಸುವಂತ ವಾಹನ ಒಂದು ಬರ್ತಾ ಇರುತ್ತೆ. ಆ ವಾಹನವನ್ನ ಇನೋವಾ ಕಾರ್ ಫಾಲೋ ಮಾಡ್ಕೊಂಡು ಬರುತ್ತೆ. ಬೆಂಗಳೂರಿನ ಅಶೋಕ ಪಿಲ್ಲರ್ ಬಳಿ ಬರ್ತಾ ಇದ್ದ ಹಾಗೆ ಆ ಸಿಎಂಎಸ್ ವಾಹನವನ್ನ ನಾವು RBI ಅಧಿಕಾರಿಗಳು ಅಂತ ಹೇಳಿ ಅಡ್ಡ ಹಾಕಲಾಗುತ್ತೆ. RBI ಅಧಿಕಾರಿಗಳು ಅಂತ ಇದ್ದ ಹಾಗೆ ಸಿಎಂಎಸ್ ವಾಹನದಲ್ಲಿ ಇದ್ದಂತ ಗನ್ಮ್ಯಾನ್ ಇಂದ ಹಿಡಿದು ಚಾಲಕನಿಂದ ಹಿಡಿದು ಹಣ ತುಂಬುವಂತ ಸಿಬ್ಬಂದಿ ಎಲ್ಲರೂ ಕೂಡ ಗಲಿಬಿಲಿಗೊಳಗಾಗ್ತಾರೆ. ಏನ್ ಮಾಡಬೇಕು ಅಂತ ಯಾರಿಗೂ ಕೂಡ ಗೊತ್ತಾಗೋದಿಲ್ಲ. ಜೊತೆಗೆ ಆ ಇನೋವಾ ಕಾರ್ನಲ್ಲಿ ಗೌರ್ಮೆಂಟ್ ಆಫ್ ಇಂಡಿಯಾ ಎನ್ನುವಂತ ಆ ಪ್ಲೇಟ್ ಕೂಡ ಇರುತ್ತೆ, ಬೋರ್ಡ್ ಕೂಡ ಇರುತ್ತೆ. ಆ ಕಾರಣಕ್ಕಾಗಿ ಅವ್ರು ತೀರಾ ಆತಂಕಕ್ಕೊಳಗಾಗ್ಬಿಡ್ತಾರೆ. ತಕ್ಷಣವೇ ಏನ್ ಮಾಡ್ತಾರೆ, ಈ ಇನೋವಾ ಕಾರ್ನಲ್ಲಿ ಬಂದಿದ್ದಂತ ದರೋಡೆಕೋರರು ಆ ಸಿಎಂಎಸ್ ವಾಹನದ ಒಳಗಡೆ ಹತ್ಕೊಳ್ತಾರೆ. ನಡೀರಿ ಪೊಲೀಸ್ ಸ್ಟೇಷನ್ ಕಡೆಗೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಸೀದಾ ಲಾಲ್ಬಾಗ್ ಹಿಂಬದಿ ಗೇಟ್ಗೆ ಬರ್ತಾ ಇದ್ದ ಹಾಗೆ, ಎಲ್ಲಿ ಸಿಸಿ ಕ್ಯಾಮೆರಾ ಇಲ್ವೋ ಅಲ್ಲಿಗೆ ಬರ್ತಾ ಇದ್ದ ಹಾಗೆ ಆ ವಾಹನದಲ್ಲಿ ಇದ್ದಂತ 7 ಕೋಟಿ 11 ಲಕ್ಷ ರೂಪಾಯಿ ಹಣವನ್ನ ತಮ್ಮ ಇನೋವಾ ಕಾರ್ಗೆ ಶಿಫ್ಟ್ ಮಾಡ್ಕೊಳ್ತಾರೆ. ಅದಾದ ಬಳಿಕ ಸಿಎಂಎಸ್ ವಾಹನವನ್ನು ಕೂಡ ಹೈಜಾಕ್ ಮಾಡಿ ಸೀದಾ ಬೆಂಗಳೂರಿನ ಡೈರಿ ಸರ್ಕಲ್ ಫ್ಲೈಓವರ್ ಬಳಿ ಬರ್ತಾ ಇದ್ದ ಹಾಗೆ ಸಿಎಂಎಸ್ ವಾಹನವನ್ನ ಬಿಟ್ಟು ಅದ್ರ ಒಳಗಡೆ ಇದ್ದಂತವ್ರು ಎಲ್ಲರೂ ಕೂಡ ಇನೋವಾ ಕಾರ್ನಲ್ಲಿ ಎಸ್ಕೇಪ್ ಆಗಿಬಿಡ್ತಾರೆ. ಪೊಲೀಸರಿಗೆ ಈ ಪ್ರಕರಣವನ್ನ ಭೇದಿಸೋಕೆ ಸುಳಿವು ಬಹಳ ಬಹಳ ಕಡಿಮೆ ಇತ್ತು. ಕಾರಣ, ಮೊದಲಿಗೆ ಆ ಇನೋವಾ ಕಾರ್ ನಂಬರ್ ಪ್ಲೇಟ್ ಇತ್ತಲ್ಲ, ಅದರ ಬೆನ್ನನ್ನ ಬೀಳ್ತಾರೆ, ಅದು ನೋಡಿದಾಗ ನಕಲಿ. ಅದಾದ ಬಳಿಕ ಸಿಸಿ ಕ್ಯಾಮೆರಾ ದೃಶ್ಯವನ್ನ ಪರಿಶೀಲನೆ ಮಾಡೋದಕ್ಕೆ ಪ್ರಯತ್ನವನ್ನ ಪಡ್ತಾರೆ. ಆದರೆ ಅವರು ಕಾರ್ಯಾಚರಣೆ ಮಾಡಿದ್ದೆಲ್ಲವೂ ಕೂಡ ಸಿಸಿ ಕ್ಯಾಮೆರಾ ಇಲ್ಲದಂತಹ ಕಡೆಯಲ್ಲಿ. ಜೊತೆಗೆ ಸಿಎಂಎಸ್ ವಾಹನದಲ್ಲಿ ಇದ್ದಂತ ಚಾಲಕ ಗೊಂದಲಕಾರಿ ಹೇಳಿಕೆಯನ್ನು ಕೊಡ್ತಿರ್ತಾನೆ. ಗನ್ಮ್ಯಾನ್ಗಳು ಕೂಡ ಗಲಿಬಿಲಿಗೊಳಗಾಗಿ ಬೇರೆ ಬೇರೆ ರೀತಿಯಲ್ಲಿ ಸ್ಟೇಟ್ಮೆಂಟ್ ಅನ್ನು ಕೊಡ್ತಿರ್ತಾರೆ. ಜೊತೆಗೆ ಸಿಎಂಎಸ್ ವಾಹನದ ಸಿಬ್ಬಂದಿಯು ಕೂಡ ಪೊಲೀಸರಿಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದು ಕೂಡ ಬಹಳ ತಡವಾಗಿ. ಹೀಗಾಗಿ ಪೊಲೀಸರಿಗೆ ಈ ಪ್ರಕರಣದಲ್ಲಿ ಬಹಳಷ್ಟು ಸವಾಲುಗಳಿತ್ತು. ಹಾಗೆ ಈ ದರೋಡೆಕೋರರು ಏನ್ ಮಾಡಿದ್ರು, ಪೊಲೀಸರ ದಿಕ್ಕನ್ನ ತಪ್ಪಿಸುವಂತಹ ಉದ್ದೇಶದಿಂದ ಬೇರೆ ಬೇರೆ ಭಾಷೆಯಲ್ಲಿ ಮಾತಾಡ್ಬಿಟ್ಟಿದ್ರು. ಒಂದ್ ಮೂರು ಜನ ಹಿಂದಿಯಲ್ಲಿ ಮಾತಾಡ್ತಿದ್ರು, ಒಬ್ಬ ಮಾತ್ರ ಕನ್ನಡದಲ್ಲಿ ಮಾತಾಡ್ತಾ ಇದ್ದ. ಹೀಗಾಗಿ ಪೊಲೀಸರು ಆರಂಭದಲ್ಲಿ ಅನ್ಕೊಳ್ತಾರೆ ಹೊರ ರಾಜ್ಯದವರು ಇರಬಹುದು, ಯಾರೋ ಒಬ್ಬ ಕನ್ನಡಿಗ ಸಾಥನ್ನ ಕೊಟ್ಟಿರಬಹುದು ಎನ್ನುವಂತ ರೀತಿಯಲ್ಲಿ. ಹೀಗಾಗಿ ಬಹಳ ಗೊಂದಲ, ಬಹಳ ಸವಾಲು ಎಲ್ಲವೂ ಕೂಡ ಇತ್ತು. ಅಂತಿಮವಾಗಿ ಪೊಲೀಸರು 54 ಗಂಟೆಯಲ್ಲಿ ಪ್ರಕರಣವನ್ನ ಭೇದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬರೋಬ್ಬರಿ 6 ಕೋಟಿ 46 ಲಕ್ಷ ರೂಪಾಯಿಯನ್ನ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಇನ್ನು 65 ಲಕ್ಷ ರೂಪಾಯಿಯನ್ನ ರಿಕವರಿ ಮಾಡೋದು ಬಾಕಿ ಇದೆ. ಒಟ್ಟಾರೆಯಾಗಿ 200 ಪೊಲೀಸರು ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದಾರೆ. ಒಟ್ಟು 11 ತಂಡವನ್ನ ರಚನೆ ಮಾಡಲಾಗಿತ್ತು. 3-4 ರಾಜ್ಯದಲ್ಲಿ ಕಾರ್ಯಾಚರಣೆಯನ್ನ ಮಾಡಿ ಪ್ರಕರಣವನ್ನ ಭೇದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಆರಂಭದಲ್ಲಿ ಕಾನೂನು ಸುವ್ಯವಸ್ಥೆ ಬಗ್ಗೆ ಸಹಜವಾಗಿ ಒಂದಷ್ಟು ಆರೋಪಗಳು ಕೇಳಿ ಬಂದಿತ್ತು. ಆದ್ರೆ ಪೊಲೀಸರ ಕಾರ್ಯದಕ್ಷತೆಗೆ ಸಂಬಂಧಪಟ್ಟ ಹಾಗೆ ನಾವೆಲ್ಲರೂ ಕೂಡ ಸಲಾಂ ಮಾಡಲೇಬೇಕು ಅಥವಾ ಹ್ಯಾಟ್ಸ್ ಆಫ್ ಅನ್ನ ಹೇಳಲೇಬೇಕು. ಆದ್ರೆ ಏನಾಗ್ಬಿಡುತ್ತೆ ಅಂದ್ರೆ, ಯಾವ ಪ್ರಕರಣದಲ್ಲಿ ಮೀಡಿಯಾ ಪ್ರೆಷರ್ ಜಾಸ್ತಿ ಇರುತ್ತೋ, ಯಾವ ಪ್ರಕರಣ ವಿಪರೀತವಾಗಿ ಸದ್ದಾಗುತ್ತೋ ಅಂತಹ ಪ್ರಕರಣದಲ್ಲಿ ಪೊಲೀಸರು ಬಹಳ ಅದ್ಭುತವಾಗಿ ಕಾರ್ಯಾಚರಣೆಯನ್ನ ಮಾಡ್ತಾರೆ. ಮೀಡಿಯಾ ಪ್ರೆಷರ್ ಇಲ್ಲ ಅಂತಾದ್ರೆ, ಹೆಚ್ಚು ಸುದ್ದಿ ಆಗಿಲ್ಲ, ಸದ್ದು ಮಾಡಿಲ್ಲ ಅಂತಾದ್ರೆ ಪೊಲೀಸರು ಹೆಚ್ಚು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅಂದ್ರೆ ಇಲ್ಲಿ ಅರ್ಥ ಆಗುವಂತ ವಿಚಾರ ಅಂದ್ರೆ, ಪೊಲೀಸರು ಕೆಲಸವನ್ನ ಮಾಡಿದ್ರೆ ಅದನ್ನ ಭೇದಿಸೋಕೆ ಸಾಧ್ಯ ಆಗುತ್ತೆ. ಪೊಲೀಸರು ಕಾರ್ಯದಕ್ಷತೆ ಉಳ್ಳಂತವರು ಕೂಡ ಸಾಕಷ್ಟು ಮಂದಿ ಇದ್ದಾರೆ. ಆದ್ರೆ ಒಂದಷ್ಟು ಪ್ರಕರಣಗಳು ತೋರಿಸ್ತಾರೆ, ಇನ್ನೊಂದಷ್ಟು ಪ್ರಕರಣಗಳು ತೋರಿಸೋದಿಲ್ಲ ಅನ್ನೋದು ಮಾತ್ರ ಬಹಳ ಸ್ಪಷ್ಟ. ಒಟ್ಟಾರೆಯಾಗಿ ಪೊಲೀಸರಿಗೆ ಹ್ಯಾಟ್ಸ್ ಆಫ್ ಅನ್ನ ಹೇಳ್ತಾ ನಾವು ಈ ವಿಚಾರವನ್ನ ಗಮನಿಸ್ತಾ ಹೋಗೋಣ. ಹೇಗೆ ಪ್ರಕರಣವನ್ನ ಭೇದಿಸಿದ್ರು, ಏನು ಕತೆ ಅಂತ ಹೇಳಿ. ಮೊದಲಿಗೆ ಈ ತಂಡ ಯಾರು, ಅರೆಸ್ಟ್ ಆದಂತವ್ರು ಯಾರ್ಯಾರು, ಅವ್ರು ಯಾಕೆ ಈ ಕೃತ್ಯವನ್ನ ಎಸಗಿದ್ರು ಅಂತ ಗಮನಿಸ್ತಾ ಹೋಗೋದಾದ್ರೆ, ಈ ಪ್ರಕರಣದಲ್ಲಿ ಒಟ್ಟು 4 ಜನ ಮಾಸ್ಟರ್ ಮೈಂಡ್ಗಳು, ಉಳಿದಂತವರು ಹಣದ ಆಸೆಗೆ ಇವರ ಜೊತೆಗೂಡಿದಂತವರು. ಒಬ್ಬ ಝೇವಿಯರ್ ಅಂತ ಹೇಳಿ, ಅಲಿಯಾಸ್ ಪ್ರಜನ್ ಅಂತ ಆತನ ಹೆಸರು. ಈ CMS ಇದೆಯಲ್ಲ, ಈ ATMಗಳಿಗೆ ಹಣ ತುಂಬುವಂತ ವಾಹನ ಇದೆಯಲ್ಲ ಅಥವಾ ಸಂಸ್ಥೆ ಇದೆಯಲ್ಲ, ಆ ಸಂಸ್ಥೆಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಂಥವನು. ಹೆಚ್ಚು ಕಡಿಮೆ 1 ವರ್ಷದ ಹಿಂದೆ ಈತ ಕೆಲಸವನ್ನ ಬಿಟ್ಟಿದ್ದ. 17,000 ರೂಪಾಯಿ ಸಂಬಳವನ್ನ ಆ ಸಂಸ್ಥೆಯಲ್ಲಿ ತೆಗೆದುಕೊಳ್ತಾ ಇದ್ದಂತೆ ಈತ. ಮತ್ತೊಬ್ಬ ಗೋಪಿ ಅಂತ ಹೇಳಿ, ಈತ ಆ CMS ವಾಹನದ ಮೇಲ್ವಿಚಾರಕ, ಅಂದ್ರೆ ವೆಹಿಕಲ್ಗಳು ಎಲ್ಲಿ ಹೋಗಬೇಕು ಏನು ಎತ್ತ ಅದನ್ನ ನಿರ್ವಹಿಸ್ತಾ ಇದ್ದಂಥವನು. ನೋಡಿ, ಎಲ್ರಿಗೂ ಆರಂಭದಲ್ಲಿ ಡೌಟ್ ಬಂದಿತ್ತು, ಇದಕ್ಕೆ ಸಂಬಂಧಪಟ್ಟಂತವರೇ ಇರ್ತಾರೆ, ಆಗ ಮಾತ್ರ ಈ ಕೃತ್ಯವನ್ನು ಎಸಗೋದಿಕ್ಕೆ ಸಾಧ್ಯ ಅಂತ ಹೇಳಿ. ಅಲ್ಲಿಗೆ ಇಬ್ರು ಆ CMS ವಾಹನಕ್ಕೆ ಅಥವಾ ಸಂಸ್ಥೆಗೆ ಸಂಬಂಧಪಟ್ಟಂತವರು ಆಯ್ತಾ. ಮತ್ತೊಬ್ಬ ಅಣ್ಣಪ್ಪ ನಾಯಕ್ ಅಂತ ಹೇಳಿ, ಆತ ಪೊಲೀಸ್ ಇಲಾಖೆಯಲ್ಲೇ ಇದ್ದಂಥವನು. ನೋಡಿ, ಇವತ್ತು ಪೊಲೀಸರ ಪ್ರಕರಣವನ್ನ ಭೇದಿಸಿದ್ದಾರೆ, ಅವರದ್ದೇ ಸಿಬ್ಬಂದಿ ಈ ಕೃತ್ಯದಲ್ಲಿ ಭಾಗಿಯಾಗಿದ್ದಾನೆ ಅನ್ನೋದನ್ನು ಕೂಡ ನಾವು ಗಮನಿಸಬೇಕು. ಪೊಲೀಸರು ಯಾಕೆ ಹೀಗಾಗ್ತಿದ್ದಾರೋ ಗೊತ್ತಿಲ್ಲ. ಹೆಚ್ಚು ಕಡಿಮೆ 2 ತಿಂಗಳ ಅಂತರದಲ್ಲಿ 15ಕ್ಕೂ ಹೆಚ್ಚು ಪೊಲೀಸರನ್ನ ಸಸ್ಪೆಂಡ್ ಮಾಡಲಾಗಿದೆ. ಇನ್ನು ಬೇರೆ ಬೇರೆ ಪ್ರಕರಣಗಳಲ್ಲಿ ಪೊಲೀಸರೇ ಭಾಗಿಯಾಗ್ತಿದ್ದಾರೆ. ಇದೊಂಥರ ದುರಂತ ಇದಾಯ್ತು. ಮತ್ತೊಬ್ಬ ರವಿ ಅಂತ ಹೇಳಿ, ಆತ MSc ಅನ್ನ ಮುಗಿಸ್ಕೊಂಡಿದ್ದ, ಟ್ರಾವೆಲ್ಸ್ ಏಜೆನ್ಸಿಯನ್ನ ಕೂಡ ಇಟ್ಕೊಂಡಿದ್ದ, ಆದ್ರೆ ವಿಪರೀತ ನಷ್ಟವನ್ನ ಹೊಂದಿಬಿಟ್ಟಿದ್ದಂತೆ. ಅಂತಿಮವಾಗಿ ಆತನು ಕೂಡ ಭಾಗಿಯಾಗಿದ್ದಾನೆ. ಒಟ್ಟಾರೆಯಾಗಿ 4 ಮಾಸ್ಟರ್ ಮೈಂಡ್. ಉಳಿದಂತೆ ಇವರಿಗೆ ಸಾಥ್ ಕೊಟ್ಟಂತವರು ಮತ್ತೊಬ್ಬ ನವೀನ್ ಅಂತ ಹೇಳಿ, ಇನ್ನೊಬ್ಬ ನೆಲ್ಸನ್ ಅಂತ, ಮತ್ತೊಬ್ಬ ದಿನೇಶ್, ಮತ್ತೊಬ್ಬ ಜಿತೇಶ್. ಒಟ್ಟಾರೆಯಾಗಿ 8 ಮಂದಿ ಸೇರಿ ಮಾಡಿರುವಂತ ಕೃತ್ಯ. ಯಾಕೆ ಮಾಡಿದ್ರು ಅನ್ನೋದನ್ನ ಗಮನಿಸ್ತಾ ಹೋಗೋದಾದ್ರೆ, ಝೇವಿಯರ್ಗೆ ನಾನು ಹೇಳ್ತಾ ಇದ್ದಾಗೆ 17,000 ರೂಪಾಯಿ ಸಂಬಳ ಬರ್ತಾ ಇತ್ತು. ಆತ ಕೆಲಸವನ್ನ ಬಿಟ್ಟಿದ್ದ 1 ವರ್ಷದ ಹಿಂದೆ. ಆತನಿಗೆ ಆ ಸಂಬಳ ಸಾಕಾಗ್ತಾ ಇರ್ಲಿಲ್ವಂತೆ. ಅದಾದ ಬಳಿಕ ಆತ ಏನೂ ಮಾಡ್ತಾ ಇರ್ಲಿಲ್ಲ. ಮತ್ತೊಬ್ಬ ಗೋಪಿ ಮೇಲ್ವಿಚಾರಕರ ಕೆಲಸ ಮಾಡ್ತಾ ಇದ್ದ, ಆತನಿಗೂ ಕೂಡ ಸಂಬಳದ ಬಗ್ಗೆ ತೃಪ್ತಿ ಇರಲಿಲ್ಲ. ಇತ್ತ ಅಣ್ಣಪ್ಪ ನಾಯಕ್ ಪೊಲೀಸ್ ಇಲಾಖೆಯಲ್ಲಿ ಇದ್ದ, ಆತನಿಗೂ ಕೂಡ ಪೊಲೀಸ್ ಇಲಾಖೆಯಲ್ಲಿ ಇದ್ರೂ ಅಲ್ಲಿ ಸಂಬಳ ಗಿಂಬಳ ಎಲ್ಲವೂ ಬರ್ತಾ ಇತ್ತು, ಆದರೂ ಆತನಿಗೆ ತೃಪ್ತಿ ಇರಲಿಲ್ಲ. ಈತ ರವಿ ವಿಚಾರಕ್ಕೆ ಬರೋದಾದ್ರೆ, ಈತನ ತಂದೆ ಸೈನ್ಯದಲ್ಲಿ ಇದ್ದಂಥವ್ರು. ನೋಡಿ, ಅಪ್ಪನ ಹೆಸರು ಹೆಂಗೆ ಹಾಳು ಮಾಡಾಕ್ಬಿಡ್ತಾರೆ ಅಂತ ಹೇಳಿ. ಅವ್ರ ತಂದೆ ಸೈನ್ಯದಲ್ಲಿ ಇದ್ದು ರಿಟೈರ್ಡ್ ಆದಂಥವ್ರು, ರಿಟೈರ್ಡ್ ಆರ್ಮಿ ಪರ್ಸನ್. ಅವ್ರ ಮಗ ಈ ರವಿ MSc ಮುಗಿಸ್ಕೊಂಡಿದ್ದ, ಟ್ರಾವೆಲ್ಸ್ ಏಜೆನ್ಸಿಯನ್ನು ಇಟ್ಕೊಂಡಿದ್ದ. ವಿಪರೀತವಾಗಿ ನಷ್ಟ ಆಗಿಬಿಟ್ಟಿತ್ತು. ಆತ ಸಾಕಷ್ಟು ಕಡೆಗಳಲ್ಲಿ ಸಾಲ ಎಲ್ಲವನ್ನು ಕೂಡ ಮಾಡ್ಕೊಂಡು ಬಿಟ್ಟಿದ್ದ. ಒಟ್ಟಾರೆಯಾಗಿ ನಾಲ್ವರಿಗೂ ಏನಾಗ್ಬಿಟ್ಟಿತ್ತು ಅಂದ್ರೆ, ತಮ್ಮ ಆದಾಯಕ್ಕಿಂತ ಹೆಚ್ಚು ಸಾಲವನ್ನ ಮಾಡಿಕೊಂಡಿದ್ರು. ಯಾವ ಕಾರಣಕ್ಕಾಗಿ? ಮೋಜು ಮಸ್ತಿ, ಜೂಜಾಟ, ಐಷಾರಾಮಿ ಜೀವನ, ಬೇರೆ ಬೇರೆ ಒಂದಷ್ಟು ಎಲ್ಲ ಕಮಿಟ್ಮೆಂಟ್ ಅನ್ನ ಮಾಡ್ಕೊಂಡು ಬಿಟ್ಟಿದ್ರು. ಹೀಗಾಗಿ ವಿಪರೀತ ಸಾಲವನ್ನ ಮಾಡ್ಕೊಂಡು ಬಿಟ್ಟಿದ್ರು. ಇವರೆಲ್ಲರೂ ಪರಸ್ಪರ ಹೇಗೆ ಪರಿಚಯ ಅಂದ್ರೆ, ಕ್ಸೇವಿಯರ್ ಮತ್ತೆ ಈ ಗೋಪಿ CMS ಸಂಸ್ಥೆಯಲ್ಲಿದ್ದ ಕಾರಣಕ್ಕಾಗಿ ಹಾಗೆ ಪರಿಚಯ ಆಗಿರ್ತಾರೆ. ಬಾರ್ನಲ್ಲಿ ಕೂತು ಕುಡಿಯುವಂತ ಸಂದರ್ಭದಲ್ಲಿ ಅಣ್ಣಪ್ಪ ನಾಯಕ ಪರಿಚಯ ಆಗಿರುತ್ತೆ, ರವಿ ಪರಿಚಯವೂ ಕೂಡ ಆಗಿರುತ್ತೆ. ಈ ಬಾರ್ನಲ್ಲಿ ಕುತ್ಕೊಂಡಿದ್ದಾಗ ತಮ್ಮ ಜೀವನಕ್ಕೆ ಸಂಬಂಧಪಟ್ಟಂತ ಕಷ್ಟ, ಅದಕ್ಕೆ ಸಂಬಂಧಪಟ್ಟಾಗ ಇವರೆಲ್ಲರೂ ಕೂಡ ಚರ್ಚೆ ಮಾಡ್ತಿರ್ತಾರೆ. ಹಾಗೆ ಇವರ ತಲೆಗೊಂದು ಐಡಿಯಾ ಬರುತ್ತೆ. ಏನಂತ? ನಾವ್ ಯಾಕೆ ATM ವಾಹನವನ್ನೇ ದರೋಡೆ ಮಾಡಿಬಿಡಬಾರ್ದು, ನಮ್ಮ ಲೈಫ್ ಎಲ್ಲ ಸೆಟ್ಲ್ ಆಗ್ಬಿಡುತ್ತೆ, ನಾವೆಲ್ಲರೂ ಕೂಡ ಮಹಾ ಬುದ್ಧಿವಂತರಿದ್ದೇವೆ, ಹೇಗಾದ್ರೂ ಈ ಪ್ರಕರಣದಲ್ಲಿ ತಪ್ಪಿಸ್ಕೊಳ್ಬಹುದು ಎನ್ನುವ ರೀತಿಯಲ್ಲಿ ಇವರು ಯೋಚನೆಯನ್ನ ಮಾಡ್ತಾರೆ. ಮೊದಲಿಗೆ ಕ್ಸೇವಿಯರ್ ಹೇಳ್ತಾನೆ, ನಾನು CMS ಸಂಸ್ಥೆಯಲ್ಲೇ ಇದ್ದಂಥ ಕಾರಣಕ್ಕಾಗಿ ನಾನು ಹೇಗೆ ಹೇಗೆ ದರೋಡೆ ಮಾಡಬಹುದು ಆ ವಾಹನದಿಂದ ಅನ್ನೋದನ್ನ ನಾನಿದು ಮಾಡ್ತೀನಿ ಅಂತ ಹೇಳಿ. ಮೇಲ್ವಿಚಾರಕ ಗೋಪಿ ಇರ್ತಾನಲ್ಲ, ಆತ ಹೇಳ್ತಾನೆ, ಆ ವೆಹಿಕಲ್ ಯಾವ ಸಂದರ್ಭದಲ್ಲಿ ಯಾವ ATM ಹತ್ರ ಹೋಗುತ್ತೆ, ಏನು ಎತ್ತ, ಅದರ ಸುಳಿವನ್ನು ನಾನು ಕೊಡ್ತೀನಿ ಅಂತ ಆತ ಹೇಳ್ತಾನೆ. ಇನ್ನು ಅಣ್ಣಪ್ಪ ನಾಯ್ಕ ಹೇಳ್ತಾನೆ, ಇದೆಲ್ಲ ಆದ್ಮೇಲೆ ತಪ್ಪಿಸ್ಕೊಳ್ಳೋದು ಹೇಗೆ ಅನ್ನೋದನ್ನ ನಾನು ಹೇಳ್ತೀನಿ. CC camera ಇಲ್ಲದ ಕಡೆಯಲ್ಲಿ ಹೇಗೆ ದರೋಡೆ ಮಾಡಬೇಕು, ಅದಾದ ಬಳಿಕ ಹೇಗೆ ಎಸ್ಕೇಪ್ ಆಗಬೇಕು, ಪೊಲೀಸರಿಗೆ ಸುಳಿವು ಸಿಗದ ರೀತಿಯಲ್ಲಿ ನಾವು ಏನೇನು ಮಾಡಬೇಕು, ಅದೆಲ್ಲವನ್ನು ಕೂಡ ನಾನು ಹೇಳ್ತೀನಿ ಅಂತ ಈ ಅಣ್ಣಪ್ಪ ನಾಯ್ಕ್ ಹೇಳ್ತಾನೆ. ಅದಾದ ಬಳಿಕ ರವಿ ಹೇಳ್ತಾನೆ, ಇದಕ್ಕೆ ಬೇಕಾದಂಥ ವೆಹಿಕಲ್ಸ್ಗಳನ್ನ ನಾನು ಸಪ್ಲೈ ಮಾಡ್ತೀನಿ, ಟ್ರಾವೆಲ್ಸ್ ಏಜೆನ್ಸಿಯಲ್ಲಿ ಇದ್ದಂಥ ಕಾರಣಕ್ಕಾಗಿ, ಜೊತೆಗೆ ಒಂದಷ್ಟು ಹುಡುಗರನ್ನು ಕೂಡ ನಾನು ಇದಕ್ಕೆ ಬೇಕಾದ ರೀತಿಯಲ್ಲಿ ಸಪ್ಲೈಯನ್ನ ಮಾಡ್ತೀನಿ ಅಂತ ಹೇಳಿ ರವಿ ಹೇಳ್ತಾನೆ. ಈ ರೀತಿಯಾಗಿ ನಾಲ್ವರು ಕೂಡ ಪ್ಲಾನ್ ಮಾಡ್ತಾರೆ. ಹೆಚ್ಚು ಕಡಿಮೆ 3 ತಿಂಗಳಿಂದ ಇವರೆಲ್ಲರೂ ಕೂಡ ನೀಟಾಗಿ ಸೇರಿ ಪ್ಲಾನ್ ಅನ್ನು ಮಾಡ್ತಾರೆ. ಹೆಚ್ಚು ಕಡಿಮೆ 15 ದಿನಗಳಿಂದ ಇವರು ಬ್ಲೂ ಪ್ರಿಂಟ್ ಅನ್ನು ಹಾಕ್ತಿರ್ತಾರೆ. ಯಾವ ರೂಟ್ನಲ್ಲಿ ನಾವು ಹೋಗಬೇಕು, ಎಲ್ಲೆಲ್ಲಿ CC camera ಇಲ್ಲ, ಈ CMS ವಾಹನದಲ್ಲಿ ಗನ್ಮ್ಯಾನ್ಗಳು ಹೇಗಿರ್ತಾರೆ, ಅಲ್ಲಿ ಪ್ಯಾನಿಕ್ ಬಟನ್ ಅಥವಾ ಅಲ್ರಾಮ್ ಅದೆಲ್ಲವೂ ಕೂಡ ಹೇಗಿರುತ್ತೆ, ಅದಕ್ಕೂ ಮುಂಚೆನೆ ನಾವು ಹೇಗೆ ದರೋಡೆಯನ್ನ ಕಾರ್ಯರೂಪಕ್ಕೆ ಇಳಿಸಬೇಕು, ಈ ರೀತಿಯಾಗಿ ಒಂದು 15 ದಿನಗಳಿಂದ ಬ್ಲೂ ಪ್ರಿಂಟ್ ಅನ್ನ ಹಾಕ್ತಾರೆ. ಅದೇ ಪ್ರಕಾರವಾಗಿ ಇವರು ಸ್ಕೆಚ್ ಅನ್ನ ಹಾಕಿ ಅದರಲ್ಲಿ ಯಶಸ್ವಿ ಕೂಡ ಆಗಿಬಿಡ್ತಾರೆ. ಬರೋಬ್ಬರಿ 7 ಕೋಟಿ 11 ಲಕ್ಷ ರೂಪಾಯಿಯನ್ನ ಎಗರಿಸಿ ಬಿಡ್ತಾರೆ. ಪೊಲೀಸರಿಗೆ ಆದಂತ ಸವಾಲು ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಇಲ್ಲಿ ಏನಾಗ್ಬಿಡುತ್ತೆ, ಪೊಲೀಸರಿಗೆ ಒಂದು CC ಕ್ಯಾಮ್ರಾದಲ್ಲಿ ದೃಶ್ಯಗಳು ಹೆಚ್ಚು ಸಿಗೋದಿಲ್ಲ, ಯಾರ ಮುಖವೂ ಕೂಡ ಕಾಣುವ ರೀತಿಯಲ್ಲಿ ಇರೋದಿಲ್ಲ. ಮತ್ತೊಂದೇನಾಗಿರುತ್ತೆ, ನಂಬರ್ ಪ್ಲೇಟ್ಗಳೆಲ್ಲವೂ ಕೂಡ ನಕಲಿ ಆಗಿರುತ್ತೆ. ಮತ್ತೊಂದು ಬೇರೆ ಬೇರೆ ಭಾಷೆಗಳಲ್ಲಿ ಮಾತನಾಡಿ ಪೊಲೀಸರ ದಿಕ್ಕನ್ನು ಕೂಡ ತಪ್ಪಿಸಿರ್ತಾರೆ. ಹೀಗಾಗಿ ಪೊಲೀಸರಿಗೆ ಇವರು ಯಾವ ರಾಜ್ಯದವರು ಎನ್ನುವಂತ ಗೊಂದಲವೂ ಕೂಡ ಇರುತ್ತೆ. ಹೀಗಾಗಿ ಒಂದು ದೊಡ್ಡ ತಂಡವನ್ನೇ ಪೊಲೀಸರು ರಚನೆಯನ್ನ ಮಾಡಿಬಿಡ್ತಾರೆ. ಮೊದಲಿಗೆ ಸಿಕ್ಕಂತ ಸುಳಿವು ಏನು ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ, ಮೊದಲಿಗೆ ಏನಾಗ್ಬಿಡುತ್ತೆ, ಈ CMS ವಾಹನದ ಸಿಬ್ಬಂದಿಯನ್ನ ವಿಚಾರಣೆ ಮಾಡಿದಾಗ ಅದರಲ್ಲಿ ಒಬ್ರು ಈ ಕ್ಸೇವಿಯರ್ ಹೆಸರನ್ನ ಬಾಯಿ ಬಿಟ್ಬಿಡ್ತಾರೆ. ಕ್ಸೇವಿಯರ್ ಏನ್ ಮಾಡ್ಬಿಡ್ತಾನೆ, ಆ ವೆಹಿಕಲ್ಸ್ ಅನ್ನ ಓಡಿಸಿರ್ತಾನೆ. ಆತ ಮುಖಕ್ಕೆ ಇನ್ನೊಂದು ಮಗದೊಂದು ಏನು ಕೂಡ ಹಾಕೊಂಡಿರ್ಲಿಲ್ಲ. ಹೀಗಾಗಿ ಕ್ಸೇವಿಯರ್ ಮುಖ ಪರಿಚಯ ಅಲ್ಲಿದ್ದಂಥ CMS ಸಿಬ್ಬಂದಿಯಲ್ಲಿ ಒಬ್ನಿಗಿರುತ್ತೆ. ಈ CMS driver, gunman ಎಲ್ಲ ಇರ್ತಾರಲ್ಲ, ಅವ್ನು ವಿಚಾರಣೆ ನಡೆಸಿದಾಗ ಅದ್ರೊಬ್ಬ ಕ್ಸೇವಿಯರ್ ಹೆಸರನ್ನ ಬಾಯಿ ಬಿಟ್ಬಿಡ್ತಾರೆ. ಈತನ ನೋಡಿದ್ವಿ, ಆತ ಒಂದು ವರ್ಷದ ಹಿಂದೆ ಕೆಲಸವನ್ನ ಬಿಟ್ಟಿದ್ದ, ಹೀಗಾಗಿ ಆತ ಇರಬಹುದು ಅಂತ ನಮಗೆ ಅನಿಸ್ತಾ ಇದೆ ಅಂತ ಹೇಳಿ ಪೊಲೀಸರಿಗೆ ಆ ಒಂದು ಸಣ್ಣ ಸುಳಿವು ಸಿಗ್ತಾ ಇದ್ದ ಹಾಗೆ ಏನ್ ಮಾಡ್ತಾರೆ, ಈ ಕ್ಸೇವಿಯರ್ನ ಇದನ್ನ ಟ್ರ್ಯಾಕ್ ಮಾಡೋದಕ್ಕೆ ಅವ್ರಿಗೆ ಸಾಧ್ಯ ಆಗೋದಿಲ್ಲ. ಯಾವ ಕಾರಣಕ್ಕಾಗಿ ಅಂದ್ರೆ ಯಾರು ಕೂಡ ಫೋನನ್ನ ಬಳಸಿರೋದಿಲ್ಲ. ಈ ಅಣ್ಣಪ್ಪ ನಾಯ್ಕ ಹೇಳಿರ್ತಾನಂತೆ, ಫೋನನ್ನ ಯಾರು ಕೂಡ ಯಾವುದೇ ಕಾರಣಕ್ಕೂ ಬಳಸಬಾರ್ದು, ಇಲ್ಲ ಅಂದ್ರೆ ಲೊಕೇಶನ್ ಆಧಾರದ ಮೇಲೆ ನಮ್ಮನ್ನು ಟ್ರ್ಯಾಕ್ ಮಾಡ್ತಾರೆ ಅಂತ ಹೇಳಿ. ಆದ್ರೆ ಏನ್ ಮಾಡ್ತಾರೆ, ಈ ಕ್ಸೇವಿಯರ್ನ ಫೋನ್ ನಂಬರ್ ಅನ್ನ ಕಲೆಕ್ಟ್ ಮಾಡಿ ಆತನ ಕಾಲ್ ರೆಕಾರ್ಡ್ಸ್, CDR ಅದೆಲ್ಲವನ್ನು ಕೂಡ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡ್ತಾರೆ. ಆತ ಯಾರ್ಯಾರಿಗೆ ಕಾಲ್ ಮಾಡಿದ್ದಾನೆ, ಏನು ಎತ್ತ ಎನ್ನುವಂತ ರೀತಿಯಲ್ಲಿ. ಆಗ ಸಿಕ್ಕಂತ ಹೆಸರು ಪೊಲೀಸ್ ಕಾನ್ಸ್ಟೇಬಲ್ ಆಗಿರುವಂತ ಅಣ್ಣಪ್ಪ ನಾಯ್ಕ್. ಅಣ್ಣಪ್ಪ ನಾಯ್ಕ್ ಹಾಗೆ ಕ್ಸೇವಿಯರ್. ಅಲ್ಲಿಗೆ ಇಬ್ಬರು ಆರೋಪಿಗಳ ಸುಳಿವು ಪೊಲೀಸರಿಗೆ ಬಹಳ ಸ್ಪಷ್ಟವಾಗಿ ಸಿಗುತ್ತೆ. ಅದೇ CDR ಆಧಾರದ ಮೇಲೆ ರವಿಯ ಸುಳಿವು ಕೂಡ ಸಿಕ್ಕಿಬಿಡುತ್ತೆ. ರವಿಯ ಪತ್ನಿಯನ್ನ ವಿಚಾರಣೆಗೆ ಒಳಪಡಿಸಿದಾಗ ರವಿ ಪತ್ನಿ ಎಲ್ಲವನ್ನೂ ಕೂಡ ಬಾಯಿ ಬಿಟ್ಬಿಡ್ತಾರೆ. ಹೌದು, ನನ್ನ ಗಂಡ ಹೀಗೀಗೆ ಹೇಳ್ತಾ ಇದ್ರು, ನನ್ನ ಗಂಡ ಹೀಗೆ ಕೆಲಸ ಬಿಟ್ಟಿದ್ರು, ನನ್ನ ಗಂಡ ಈ ಕೃತ್ಯದಲ್ಲಿ ಭಾಗಿಯಾಗಿದ್ದು ಹೌದು, ನೀವು ನನ್ನ ಮನೆ ಬಳಿ ಬರಬಹುದು ಎನ್ನುವಂತ ಆತಂಕ ನನ್ನ ಮೊದಲೇ ಇತ್ತು, ಹಾಗೆ ಹೀಗೆ ಎನ್ನುವ ರೀತಿಯಲ್ಲಿ ರವಿ ಪತ್ನಿ ಎಲ್ಲವನ್ನೂ ಕೂಡ ಬಾಯಿ ಬಿಟ್ಬಿಡ್ತಾರೆ. ಆಗ ಪೊಲೀಸರಿಗೆ ನೀಟಾಗಿ ಒಂದು ಸುಳಿವು ಸಿಕ್ಕ ರೀತಿಯಲ್ಲಿ ಆಗ್ಬಿಡುತ್ತೆ. ಝೇವಿಯರ್ ಸಿಕ್ಕಂತಾಯ್ತು, ಅದಾದ ಬಳಿಕ ಅಣ್ಣಪ್ಪ ನಾಯ್ಕ್ ಸುಳಿವು ಸಿಕ್ಕಂತಾಯ್ತು, ಅದಾದ ಬಳಿಕ ಈತನ ಸುಳಿವು ಕೂಡ ಸಿಕ್ತು, ಯಾರ್ದು ರವಿ ಸುಳಿವು ಕೂಡ ಸಿಕ್ತು. ಸುಳಿವು ಸಿಕ್ಕ ನಂತರ ಇವ್ರನ್ನ ಬಂಧಿಸೋದು ಪೊಲೀಸರಿಗೆ ಏನೋ ಬಹಳ ಕಷ್ಟ ಆಗ್ಬಿಡುತ್ತಾ? ಸಾಧ್ಯವೇ ಇಲ್ಲ. ಈಗಿನ ಟೆಕ್ನಾಲಜಿ ಆಧಾರದ ಮೇಲೆ ಆರಾಮಾಗಿ ಅವರು ಇದು ಮಾಡ್ಬಿಡ್ತಾರೆ. ಒಂದಷ್ಟು ತಾಂತ್ರಿಕತೆಯ ಆಧಾರದ ಮೇಲೆ ಪೊಲೀಸರು ಹೇಳಲಿಲ್ಲ ನಾವು ಹೇಗೆ ಅವ್ರನ್ನ ಟ್ರೇಸ್ ಮಾಡಿದ್ವಿ, ಹೇಗೆ ನಾವು ಅವ್ರನ್ನ ಪತ್ತೆ ಹಚ್ಚಿದ್ವಿ, ಅದ್ಯಾವುದನ್ನು ಕೂಡ ಪೊಲೀಸರು ಸುಳಿವು ಬಿಟ್ಕೊಟ್ಟಿಲ್ಲ. ಯಾಕಂದ್ರೆ ಬೇರೆಯವರಿಗೆ ಅದರಿಂದ ಒಂದಷ್ಟು ಐಡಿಯಾಗಳು ಸಿಗಬಹುದು ಎನ್ನುವಂಥ ಕಾರಣಕ್ಕಾಗಿ ನಾನು ಕೂಡ ಅದನ್ನ ಹೆಚ್ಚು ರಿವೀಲ್ ಮಾಡೋದಕ್ಕೆ ಹೋಗೋದಿಲ್ಲ. ಆರೋಪಿಗಳು ಯಾರ್ಯಾರು ಅಂತ ಗೊತ್ತಾಗೋದು ಮೊದಲು ಕಷ್ಟ, ಗೊತ್ತಾದ ಮೇಲೆ ಅವ್ರನ್ನ ಪತ್ತೆ ಹಚ್ಚೋದೇನು ಬಹಳ ಕಷ್ಟ ಆಗೋದಿಲ್ಲ. ಜೊತೆಗೆ ಅವರು ಚಿತ್ತೂರಿಗೆ ಹೋದಂತ ಸಂದರ್ಭದಲ್ಲಿ ಇನೋವಾ ಕಾರನ್ನು ಕೂಡ ಅಲ್ಲಿ ಬಿಟ್ಟು ಹೋಗಿರ್ತಾರೆ. ಅದಾದ ನಂತರ ಒಬ್ಬೊಬ್ಬ ಆರೋಪಿಗಳನ್ನ ಅರೆಸ್ಟ್ ಮಾಡಿ ಬಿಡ್ತಾರೆ. ಒಬ್ಬ ಆದ್ಮೇಲೆ ಒಬ್ಬ ಇನ್ನೊಬ್ಬನ ಹೆಸರು ಬಾಯ್ ಬಿಡ್ತಾನೆ, ಇನ್ನೊಬ್ಬನ ಹೆಸರು ಬಾಯ್ ಬಿಡ್ತಾನೆ, ಇನ್ನೊಬ್ಬನ ಹೆಸರು ಬಾಯ್ ಬಿಡ್ತಾನೆ. ಆನಂತರ ಎಲ್ಲರನ್ನೂ ಕೂಡ ಪೊಲೀಸರು ಯಶಸ್ವಿಯಾಗಿ ಅರೆಸ್ಟ್ ಮಾಡ್ತಾರೆ. ಆಗ ಹಣ ಎಲ್ಲಿದೆ ಎನ್ನುವಂಥ ವಿಚಾರ ಕೂಡ ಗೊತ್ತಾಗುತ್ತೆ. ಬೆಂಗಳೂರಿನ ಹೊರವಲಯದಲ್ಲಿ ಹೆಚ್ಚು ಕಡಿಮೆ 5 ಕೋಟಿಯಷ್ಟು ಹಣವನ್ನ ಮೊದಲಿಗೆ ರಿಕವರಿ ಮಾಡ್ತಾರೆ. ಅದಾದ ಬಳಿಕ ಚಿತ್ತೂರಿನಲ್ಲಿ ರವಿಯ ಒಂದು ತೋಟ ಇರುತ್ತೆ, ಟ್ರಾವೆಲ್ ಏಜೆನ್ಸಿ ಇಟ್ಕೊಂಡಿದ್ದಂಥ ರವಿಯ ಒಂದು ತೋಟ ಚಿತ್ತೂರಿನಲ್ಲಿ ಇರುತ್ತೆ. ಆ ಚಿತ್ತೂರಿನಲ್ಲಿ ಇನ್ನೊಂದಷ್ಟು ಹಣವನ್ನು ಕೂಡ ವಶಕ್ಕೆ ತೆಗೆದುಕೊಳ್ತಾರೆ. ಅಲ್ಲಿ ಹಣದ ಬಾಕ್ಸ್ ಎಲ್ಲವನ್ನು ಕೂಡ ಎಸ್ತು ಹೊರಟೋಗ್ಬಿಟ್ಟಿರ್ತಾರೆ, ಅದನ್ನು ಕೂಡ ವಶಕ್ಕೆ ತೆಗೆದುಕೊಳ್ತಾರೆ. ಅದಾದ ಬಳಿಕ ಇನ್ನೊಂದಷ್ಟು ಆರೋಪಿಗಳು ಲಾಡ್ಜ್ನಲ್ಲಿ ಸಿಗ್ತಾರೆ, ಇನ್ನೊಂದಿಬ್ಬರು ಚೆನ್ನೈನಲ್ಲಿ ಸಿಗ್ತಾರೆ, ಬೇರೆ ಬೇರೆ ಕಡೆ ಸಿಗ್ತಾರೆ. ಒಟ್ಟಾರೆಯಾಗಿ ಎಲ್ಲರನ್ನೂ ಕೂಡ ಅರೆಸ್ಟ್ ಮಾಡಿ ಸದ್ಯ 6 ಕೋಟಿ 46 ಲಕ್ಷ ರೂಪಾಯಿ ಹಣವನ್ನು ರಿಕವರಿ ಮಾಡಲಾಗಿದೆ. ಇನ್ನು 65 ಲಕ್ಷ ಎಲ್ಲಿಟ್ಟಿದ್ದಾರೆ, ಏನು ಎತ್ತ ಅಂತ ಬಾಯಿ ಬಿಡಿಸುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ. ಈ ರೀತಿಯಾಗಿ ಈ ಪ್ರಕರಣವನ್ನ ಭೇದಿಸುವಲ್ಲಿ ಪೊಲೀಸರು ಅತ್ಯಂತ ಯಶಸ್ವಿ ಆಗಿದ್ದಾರೆ. ಅದು ಕೂಡ ಕೆಲವೇ ಕೆಲವು ಗಂಟೆಗಳಲ್ಲಿ ಒಂದು ದೊಡ್ಡ ಪೊಲೀಸರ ಪಡೆಯನ್ನ ಕಟ್ಟಿ ಪ್ರಕರಣವನ್ನ ಭೇದಿಸಿದ್ದಾರೆ.
ಒಂದು ರೀತಿಯಲ್ಲಿ ಸಿನಿಮಾ ನೋಡಿದ ರೀತಿಯಲ್ಲಿ ಆಗಿಬಿಡುತ್ತೆ ನೋಡಿ. ಇವರ ಜೂಜಾಟ, ಇವರ ಮೋಜು ಮಸ್ತಿ, ಇವರ ಐಷಾರಾಮಿ ಬದುಕಿಗಾಗಿ ಎಂತೆಂಥ ಕೃತ್ಯವನ್ನು ಎಸಗ್ತಾರೆ ಅಂತ ಹೇಳಿ. ಆದ್ರೆ ಒಂದು ತಲೆಯಲ್ಲಿ ಇರಬೇಕಿತ್ತು, ಹೇಗೂ ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಈಗಿನ ಟೆಕ್ನಾಲಜಿಯ ಕಾರಣಕ್ಕಾಗಿ, ಹೇಗಾದ್ರೂ ಪೊಲೀಸರು ನಮ್ಮನ್ನ ಅರೆಸ್ಟ್ ಮಾಡೇ ಮಾಡ್ತಾರೆ ಅನ್ನುವಂಥದ್ದು ತಲೆಯಲ್ಲಿ ಇರಬೇಕಿತ್ತು. ಆದ್ರೆ ಅದು ಯಾವ ಮೊಂಡು ಧೈರ್ಯವನ್ನ ಪ್ರದರ್ಶನವನ್ನ ಮಾಡಿದ್ರು ಅನ್ನೋ ಗೊತ್ತಿಲ್ಲ. ಇನ್ನು ಈ ಪೊಲೀಸ್ ಕಾನ್ಸ್ಟೇಬಲ್ ಅಣ್ಣಪ್ಪ ನಾಯ್ಕ ಸಂಬಂಧಪಟ್ಟಾಗೆ ನೀವು ಹೂ ಅಂತ ನಾನು ಒಂದು ಪ್ರತ್ಯೇಕವಾದಂಥ ವಿಡಿಯೋ ಮಾಡ್ತೀನಿ ನೋಡಿ, ಆತನ ಹಿನ್ನೆಲೆ ಎಲ್ಲ ಹೇಗಿರುತ್ತೆ ಅಂತ ಹೇಳಿ. ಈ ಹಿಂದೆ ಆತನ ಮೇಲೆ ಕರ್ತವ್ಯ ಲೋಪದ ಆರೋಪ ಇತ್ತು. ಆತನನ್ನ ಭದ್ರತೆಗೆ ಹೊರತಾಗಿ ಬೇರೆ ಯಾವುದಕ್ಕೂ ನಿಯೋಜನೆ ಮಾಡ್ತಾ ಇಲ್ಲ ಅಂತೆ. ಬರೀ ಗಸ್ತು ಕಾಯೋದಕ್ಕೆ ಮಾತ್ರ ಆತನ್ನ ಹಾಕ್ತಾ ಇದ್ರಂತೆ. ಬೇರೆ ಎಲ್ಲಾದ್ರೂ ಕೂಡ ಲಂಚ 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 ಅಂತ ಬಾಯಿ ಬಿಡ್ತಾ ಇದ್ದಂತೆ. ಸದ್ಯ ಆತನನ್ನ ವಜಾಗೊಳಿಸುವ ಕುರಿತಾಗಿಯೂ ಕೂಡ ಪೊಲೀಸ್ ಕಮಿಷನರ್ ಒಂದಷ್ಟು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.